ತೆಲಂಗಾಣ ರಾಜ್ಯದಲ್ಲಿ ಹದಿನಾಲ್ಕು ಇಪ್ಪತ್ತ್ಮೂರು ಏಪ್ರಿಲ್ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಟ್ಯಾಚು ನಿರ್ಮಾಣ ಮಾಡಿದ್ದಾರೆ. ಮತ್ತು ಆಂಧ್ರ ಆಂಧ್ರದಲ್ಲಿ ಕೂಡ ಇನ್ನೂರ ಆರು ಅಡಿ ಬಾ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಟ್ಯಾಚು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ನಮ್ಮ ಬೆಂಗಳೂರಲ್ಲೂ ಕೂಡ ಇನ್ನೂರೈವತ್ತು ಅಡಿ ಸ್ಟ್ಯಾಚು ಮಾಡಬೇಕು ಅಂತ ಹೇಳಿ, ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ವಿಧಾನಸೌಧಕ್ಕೆ ಸಂಬಂಧಪಟ್ಟಂತಹ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತು ಪ್ರಿಯಾಂಕ ಖರ್ಗೆ ಸಾಹೇಬರು, ಈ ಪ್ರದೀಪ್ ಈಶ್ವರು, ಮತ್ತು ಮಹದೇವ್ ಸಹ ಎಚ್ ಸಿ ಸಾಹೇಬರು, ಮತ್ತು ವಿಧಾನಸೌಧಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಚಿವರು ಕೂಡ ನಾವು ಸತತ ಒಂದು ವರ್ಷಗಳಿಂದ ಕೂಡ ನಾವು ಮನವಿ ಕೊಡ್ತಾ ಬಂದಿದ್ದೀವಿ. ಅವರು ಕೂಡ ಕರ್ನಾ ಕರ್ನಾಟಕ ಸರ್ಕಾರದ ರಾಜ್ಯ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ನಾವು ಮನವಿ ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಕೇಳಿದ್ವಿ, ಬೆಂಗಳೂರು ಮೈಸೂರು ಮಧ್ಯೆ ಎಲ್ಲರೂ ನಮಗೆ ಸ್ಥಳಾವಕಾಶ ಮಾಡಿಕೊಟ್ಟು ಪ್ರತಿಮೆ ನಿರ್ಮಾಣ ಮಾಡಿಕೊಟ್ರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರೊಂದು ನಮಗೆ ಕ್ವಶನ್ ಮಾಡ್ತಾರೆ, ನಿಮಗೆ ಯಾಕೆ ಬೆಂಗಳೂರು ಮೈಸೂರು ನಡುವೆನೇ ಬೇಕು, ಬಾಬಾ ಸಾಹೇಬರು ನಮ್ಮ ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಓಡಾಡೋಗಿದ್ರು ಅಂತ. ನಾವು ಬಾಬಾ ಸಾಹೇಬರು ಹತ್ತು ಕಡೆ ಓಡಾಡೋಗಿರ್ತಾರೆ, ಅದರಲ್ಲಿ ಲಾಲ್ಬಾಗಲ್ಲೂ ಕೂಡ ಬಂದವರು ಅಂತ ಹೇಳಿದಾಗ, ಸರಿ ಇನ್ನೂರ ನಲವತ್ತು ಎಕರೆ ಬಾ ಲಾಲ್ಬಾಗಲ್ಲಿ ಜಾಗ ಇದೆ, ಅದ್ರಲ್ಲಿ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡವ್ರೆ ಸರ್. ಹಂಗಾಗಿ ನಾವು ಮಾಧ್ಯಮದ ಮುಖಾಂತರ ಏನು ಇವಾಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ, ಅದರಲ್ಲಿ ಬಾಬಾ ಸಾಹೇಬ್ರವರ ಪ್ರತಿಮೆ ನಿರ್ಮಾಣಕ್ಕೆ ಆ ಬಜೆಟ್ ಮಂಡನೆ ಮತ್ತು ನಮ್ದೇನು S C S T P ಹಣ ದುರುಪಯೋಗ ಮಾಡ್ಕೊಂತಿದ್ರಲ್ಲ ಅದನ್ನ ಇದ್ರ ಜೊತೆಗೇನು ಕೂಡ ಆ ಬಾಬಾ ಸಾಹೇಬ್ರ ಸ್ಟ್ಯಾಚು ನಿರ್ಮಾಣ ಮಾಡೋಕ್ಕೆ ನೀವು ಆ ಬಜೆಟ್ ಮಂಡನೆ ಮಂಡಿಸ್ಬೇಕು ಅಂತ ಹೇಳಿ, ಮತ್ತು ಆದಷ್ಟು ಬೇಗ ಪ್ರತಿಮೆ ನಿರ್ಮಾಣ ಮಾಡ್ಕೊಂಡು ಕೊಡಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ ಸರ್.
ದುರುಪಯೋಗ ಅಂದ್ರೆ ಏನು? ಆ ಹಣದಲ್ಲಿ ಮಾಡಿ ಅಂತನಾ?
ಹಾಂ ಸರ್, ಇವಾಗ ಇದಕ್ಕೆ ಮಾಡ್ತಿದ್ರಲ್ಲ ಏನೋ ಗ್ಯಾರಂಟಿ ಯೋಜನೆ, ಅದು ನಮ್ಗೆ ಅವಶ್ಯಕತೆ ಇಲ್ಲದೆ ಇರೋಂಥ ಯೋಜನೆ.
ಹ್ಞೂ.
ಈ ಬಡವ್ರ ಬಗ್ಗರಿಗೆ ಎಲ್ರಿಗೂ ಅನುಕೂಲ ಆಗಿರ್ಬೋದು, ಅದು ಕೂಡ ನಮ್ಮದೇ ಹಣ. ಹಿಂದುಳಿದ ವರ್ಗಕ್ಕೆ ಅಂತ ಹೇಳ್ಬಿಟ್ಟು ಎಸ್ ಟಿ ಎಸ್ ಪಿ ಏನೋ ಎಸ್ ಸಿ ಪಿ ಏನೋ ಹಣ ಇಟ್ಟಿದ್ದಾರೆ, ಅದು ನಮ್ಮದೇ ಹಣ. ಅದಕ್ಕೆ ಯಾವುದಾದಕ್ಕೂ ಯಾರೆಲ್ಲ ಪೋಲ್ ಮಾಡ್ತಿದ್ದೀರಾ, ನಮಗೂ ಕೂಡ ಬಾಬಾ ಸಾಹೇಬರು ಮಹಾ ಪುಣ್ಯವಂತರು, ಪುಣ್ಯಾತ್ಮರು, ಈ ದೇಶಕ್ಕೆ ಅವ್ರದ್ದು ತುಂಬ ಕೊಡುಗೆ ಇದೆ. ಯಾವುದೇದಕ್ಕೂ ಹಣ ಖರ್ಚು ಮಾಡೋದಕ್ಕಿಂತ ಅದರಲ್ಲೇ ನೆಕ್ಸ್ಟ್ ಇಯರ್ ಬಜೆಟ್ ಮಂಡನೆಯಲ್ಲಿ ಮಂಡಿಸಿ ಅದನ್ನು ನಮಗೆ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಸರ್.
ದುಡ್ಡು
ಇಲ್ಲ ಸರ್, ಅದನ್ನ ಕೊಡಿ ಅಂತ ಕೇಳ್ಬಿಟ್ಟು ಕೊಡ್ತಾ ಇಲ್ಲ.
ಹ್ಮ್
ನಾ ಅದನ್ನ ಬೇರೆ ದುರುಪಯೋಗ ಮಾಡ್ತಾ ಇದೀರಲ್ಲ, ಅದ್ರ
ಇಲ್ಲ, ದುರುಪಯೋಗ ಬೇರೆ ಬ್ಯಾಂಕ್
ಅಲ್ಲ, ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳು ನಿಮ್ಮನೇಲಿ ಯಾರು ತಗೋತಾ ಇಲ್ವಾ?
ಸರ್.
ಎಲ್ಲರೂ ತಗೊಂತ ಇಲ್ಲ ಸರ್.
ಮತ್ತೆ ಉಪಯೋಗ ಆಗ್ತಾ ಇದೆ ತಾನೆ?
ಸರ್, ಎಲ್ಲಿ ಕೊಡ್ತಾ ಇಲ್ಲ ಸರ್? ಒಂದು ತಿಂಗಳು ಕೊಟ್ಟರೆ ಮೂರು ತಿಂಗಳು
ಅಲ್ಲ, ನೀವು ಆ ಯೋಜನೆ ಬಗ್ಗೆ ಟೀಕೆ ಮಾಡಬೇಡಿ.
ಬೇರೆ ಬೇರೆ ಅನುದಾನ ಬೇರೆ
ಸರ್, ಈಗ
ನಿಮ್ದೇನಿದೆ ಹಕ್ಕೊತ್ತಾಯ ಮಾಡಿ ಬೇಕಾದ್ರೆ, ಟೀಕೆ ಮಾಡೋದು.
ಅನುದಾನಗಳು ಕೂಡ ಇದೆಯಲ್ಲ ಸರ್, ಬೇರೆ ಅನುದಾನಗಳು ಕೂಡ ಇದೆಯಲ್ಲ, ಬೇರೆ ಅನುದಾನಗಳು ಕೂಡ ಆಯ್ತಲ್ಲ.
ಹಾ.
ಇವಾಗ ಎಸ್ ಸಿ ಟಿ ಪಿಲಿ ಏನ್ ನಮ್ಮ ಸಮುದಾಯಕ್ಕೆ, ನಮ್ಮ ಎಸ್ ಸಿ ಎಸ್ ಟಿ ಪರವಾಗಿ ಏನ್ ಮಾಡ್ತಿಲ್ಲ, ಇಡೀ ರಾಜ್ಯದಲ್ಲಿ ಎಲ್ರಿಗೂ ಕೂಡ ಗ್ಯಾರಂಟಿ ಯೋಜನೆ ಅನುಕೂಲ ಆಗ್ತಿದೆ. ಅದರಲ್ಲೇ ಸ್ವಲ್ಪ ಏನಾದ್ರು ಸೇವಿಂಗ್ ಮಾಡೋ ಇಲ್ಲ ಬೇರೆ ಅನುದಾನದಲ್ಲೋ ಇದನ್ನೊಂದು ಮಾಡ್ಕೊಡಿ ಅಂತ ಹಂಬಲ್ ರಿಕ್ವೆಸ್ಟ್ ಅಷ್ಟೇ ಅವ್ರಿಗೆ.
ಈಗ ಎಸ್ ಸಿ ಎಸ್ ಟಿ ಅನುದಾನವನ್ನು ಕಡಿತ ಮಾಡಿ ಗ್ಯಾರಂಟಿ ಯೋಜನೆಗೆ ಕೊಟ್ಟಿರ್ತಕ್ಕಂಥದ್ದು ನೀವು ಹೇಳ್ತಾ ಇದ್ರ, ಅದು ಸಾರ್ವಜನಿಕವಾಗಿ ಗೊತ್ತು.
ಹೌದು.
ಅದರ ವಿರುದ್ಧ ಏನಾದರೂ ನೀವು ಪ್ರೊಟೆಸ್ಟ್ ಮಾಡುವಂಥದ್ದು ಆಗುತ್ತಾ ಹೆಂಗೆ?
ಇಲ್ಲ ಸರ್, ನಾವು
ಈಗ ನೀವು ಅಂಬೇಡ್ಕರ್ ನಿರ್ಮಾಣಕ್ಕೆ ನೀವು ಅನುದಾನ ಕೊಟ್ರೆ ಅಂತ ಹೇಳ್ತೀರಿ, ಜೊತೆಗೆ ಈಗಾಗಲೇ ಎಸ್ ಸಿ ಎಸ್ ಟಿ ಅನುದಾನ ಬಳಸ್ಕೊಂಡ್ರು ಅಂತಕ್ಕಂಥ ಆರೋಪ ಕೂಡ ಇದೆ.
ಹ್ಮ್ ಹ್ಮ್
ಹೌದು ಸರ್, ಹೌದು ಹೌದು.
ಅದರ ವಿರುದ್ಧ ನೀವು ಏನಾದರೂ
ಮುಂದಿನ ತಿಂಗಳಲ್ಲಿ ನೋಡೋಣ ಸರ್. ಇದು ನಾವು ಬೇಡಿಕೆ ಇಟ್ಟಿದ್ದೀವಿ.
ಇಲ್ಲ ಅಂದ್ರೆ ಹೇಳಿದ್ರೆ ಸರಿ ಇಲ್ಲ ಗ್ಯಾರಂಟಿ ಅಂತ ಸ್ಟಾರ್ಟಿಂಗ್ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ಹ್ಞೂ
ಸರ್, ಇಲ್ಲ, ಅದು ಗ್ಯಾರಂಟಿ ಯೋಜನೆ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ. ಇದ್ರಲ್ಲಿ ಏನೋ ಯಾರು ಮಧ್ಯಮ ವರ್ಗ ತೀರಾ ಬಡವರಿಗೆ ಏನ್ ಕೊಡ್ತಾ ಇಲ್ಲ, ಎಲ್ರಿಗೂ ಕೂಡ ಕೊಡ್ತಾವ್ರೆ. ಅದನ್ನು ಬಿಟ್ಟು ಬೇರೆ ಎಲ್ಲದಕ್ಕೂ ಪೋಲ್ ಮಾಡ್ತಾವ್ರಲ್ಲ. ಇವಾಗ ನಮ್ದೇ S C S T fund ಎಷ್ಟು ಅಮೌಂಟ್ ರಿಟರ್ನ್ ಹೋಗೈತೆ, ಎಷ್ಟು ನಾವು ತಗೊಂಡಿದೀವಿ.
ಸರ್, ಆಮೇಲೆ ಲೋನ್ಗಳೇ ಆಗ್ತಲ್ಲ ಸರ್. ಲೋನ್ಗಳು ಯಾರು ಕೊಡೋದು? ಗ್ರಾಂಟ್ಗಳು ಕೊಡ್ತಾ ಇಲ್ಲ, ಅನುದಾನ ಯೋಜನೆ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೀವೇನಾರ
ಪೂಜೆ ಪುನಸ್ಕಾರ ಮೂರ್ತಿಗಳಿಂದ ಯಾವ್ದು ಉದ್ಧಾರ ಆಗೋದಿಲ್ಲ ಅಂತ ಹೇಳಿಕೆ ಒಂದಿಷ್ಟು ಕಾಂಗ್ರೆಸ್ ನಾಯಕರಿಂದ ಅವರೇ ಮತ್ತೆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಹೌದು ಹೌದು, ಸತ್ಯ ಸರ್.
ಹಾಗೆ ಯಾವ್ದು ಭುವನೇಶ್ವರಿ ಇದು ಅಲ್ವಾ, ಅದೊಂಥರ ಏನೋ ಹಿಂದೂ ಪ್ರತೀಕ ಅನ್ನುವಂಥ ಒಂದು ಕೇಳಿ ಬರ್ತದೆ ಆರೋಪ. ಹಾಗಾಗಿ ಅಂಬೇಡ್ಕರ್ ಕೂಡ ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಇಡೀ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಅವರ ಒಂದು ಪುತ್ಥಳಿಗೆ ಪ್ರಬಲವಾಗಿರುವಂತಹ ಹೋರಾಟ ಆಗ್ಬೇಕನ್ನುವಂಥದ್ದು.